ನಮಸ್ಕಾರ ಸ್ನೇಹಿತರೆ, shreekarnatakaಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತು ನೀವು ಈಗಾಗಲೇ ನೋಡ್ಬೋದು, ಹಿಂದ್ಗಡೆ ಉಪೇಂದ್ರ ಅವ್ರ ಪೋಸ್ಟರ್ ನೋಡಿದ್ರೆ ನಿಮ್ಗೆ ಗೊತ್ತಾಗಿರುತ್ತೆ ಆಲ್ರೆಡಿ. ಏನಪ್ಪ ವಿಶೇಷ ಅಂತಂದ್ರೆ, real star super star Upendra ಅವರು ಮತ್ತೊಮ್ಮೆ ನಿಮಗೆ ತೆರೆ ಮೇಲೆ ಬರೋದಕ್ಕೆ ಸಿದ್ಧವಾಗಿದ್ದಾರೆ. ಅಂತಂದ್ರೆ ಅವರು ನಾಯಕರಾಗಿ ಕಾಣಿಸಿಕೊಂಡಿರ್ತಕ್ಕಂಥ ಮೊದಲ ಸಿನಿಮಾ ಏನಿದೆಯೋ A ಸಿನಿಮಾ ಮತ್ತೆ ತೆರೆ ಮೇಲೆ ಅಪ್ಪಳಿಸೋಕೆ ಇದೇ ಮೇ 17ಕ್ಕೆ ತೆರೆಗೆ ಬರೋದಕ್ಕೆ ಸಿದ್ಧ ಆಗಿದೆ, ರೀ ರಿಲೀಸ್ ಆಗ್ತಾ ಇದೆ. ವಿಶೇಷ ಏನಿರ್ಬೋದು? ವಿಶೇಷ ಏನಂತಂದ್ರೆ, ಎಷ್ಟೋ ಜನಕ್ಕೆ ಆ ಸಿನಿಮಾ ರಿಲೀಸ್ ಆದಾಗ ಥಿಯೇಟರ್ನಲ್ಲಿ ನೋಡೋಕ್ಕಾಗಿರಲಿಲ್ಲ, ಅಥವಾ ಚಿಕ್ಕ ಚಿಕ್ಕ ವಯಸ್ಸಿನಲ್ಲಿದ್ದವ್ರು ಈಗೇನೋ ದೊಡ್ಡವರಾಗಿರ್ತಾರೋ ಅವ್ರಿಗೆಲ್ಲ ಆ ಸಿನಿಮಾ ಥಿಯೇಟರ್ ನೋಡೋಕ್ಕಾಗಿರಲಿಲ್ಲ. ಈಗ ಬರ್ತಕ್ಕಂಥ ಸಿನಿಮಾಗಳನ್ನೆಲ್ಲ ಥಿಯೇಟರ್ನಲ್ಲಿ ನೋಡ್ತಾರೆ, ಉಪೇಂದ್ರ ಸಿನಿಮಾಗಳು ನೋಡ್ತಾರೆ, ಎಲ್ಲವೂ ಖುಷಿ ಕೊಡುತ್ತೆ. ಆದ್ರೆ ಏ ಸಿನಿಮಾವನ್ನ ಥಿಯೇಟರ್ನಲ್ಲೇ ನೋಡ್ಬೇಕಾದಂಥ ಸಿನಿಮಾ ಅದು. ಅವರ ಒಂದು ಮೇಕಿಂಗ್ ಆಗಿರ್ಬೋದು, ಒಂದು ಸ್ಕ್ರಿಪ್ಟ್ ಸ್ಟೈಲು, ಅವರ ಆಕ್ಟಿಂಗು, ಅದನ್ನೆಲ್ಲ ಥಿಯೇಟರ್ ನೋಡಿದಾಗಲೇ ಅದು ಒಂದು ಮಜಾನೇ ಬೇರೆ ಇರುತ್ತೆ. ಹಾಗಾಗಿ ಥಿಯೇಟರ್ನಲ್ಲಿ ನೋಡೋದಕ್ಕೆ ಈ ಸಿನಿಮಾನ ಸಾಕಷ್ಟು ಜನ ಕಾಯ್ತಾ ಇದ್ದಾರೆ ಕೂಡ. ಹೌದು, ಇದು ಒಂದು ಸಿನಿಮಾಗಳನ್ನ ಥಿಯೇಟರ್ ಬಂದು ನೋಡೋದಕ್ಕೆ ಏನ್ ಕಾಯ್ತಾ ಇದ್ರು ಜನ, ಅವ್ರಿಗೆಲ್ಲರಿಗೂ ಒಂದು ಒಳ್ಳೆ ಅವಕಾಶ ಅಂತ ಹೇಳ್ಬೋದು. ಈಗಂತೂ ಒಂದು ಟಾಲಿವುಡ್ ನಲ್ಲಿ ಸಾಕಷ್ಟು ಇದೊಂದು ಟ್ರೆಂಡ್ ಶುರು ಆಗ್ತದೆ. ಏನು, ಸಿನಿಮಾಗಳ ಸೂಪರ್ ಹಿಟ್ ಆಗಿರ್ತಕ್ಕಂಥ ಸಿನಿಮಾಗಳನ್ನ ರೀ ರಿಲೀಸ್ ಮಾಡೋದು. ರೀ ರಿಲೀಸ್ ಮಾಡಿದಾಗ ಏನಾಗುತ್ತೆ, ಅದು ಅವರ ಅಭಿಮಾನಿಗಳಾಗಿರ್ಬೋದು, ಜನ ಆ ಸಿನಿಮಾನ ಮತ್ತೆ ಮತ್ತೆ ಥಿಯೇಟರ್ ನೋಡೋಕೆ ಇಷ್ಟಪಟ್ಟೋರಿರ್ಬೋದು, ಅವರೆಲ್ಲರೂ ಕೂಡ ಮತ್ತೆ ಸಿನಿಮಾನ ಥಿಯೇಟರ್ ಬಂದು ನೋಡ್ತಾ ಇದ್ದಾರೆ. ಹಾಗಾಗಿ ಅಲ್ಲಿ ಏನು ಒಂದು ಟ್ರೆಂಡ್ ಶುರುವಾಗಿತ್ತು, ಅದು ನಮ್ಮ ಸ್ಯಾಂಡಲ್ವುಡ್ ನಲ್ಲೂ ಕೂಡ ಶುರುವಾಗಿದೆ. ಕರ್ನಾಟಕದಲ್ಲೂ ಅದರ ಒಂದು ರೀ ರಿಲೀಸ್ ಸಿನಿಮಾಗಳ ಒಂದು ಟ್ರೆಂಡ್ ಶುರುವಾಗಿದೆ ಅಂತ ಹೇಳ್ಬೋದು. ಈಗಾಗಲೇ ಪುನೀತ್ ರಾಜ್ಕುಮಾರ್ ಅವರ ಜಾಕಿ ಸಿನಿಮಾ ರಿಲೀಸ್ ಆಯ್ತು, ಅದರ ನಂತರ ಅಂಜನಿ ಪುತ್ರ, ಪವರ್ ಸಿನಿಮಾ, ಹೀಗೆ ಈ ತಿಂಗಳಲ್ಲಿ ಕೂಡ ಅವರ ಸಿನಿಮಾಗಳು ರಿಲೀಸ್ ಆದವು. ಅದರ ನಂತರ ಬರ್ತಕ್ಕಂಥ ಮತ್ತೊಂದು ದೊಡ್ಡ ಸಿನಿಮಾ ಅಂತಂದ್ರೆ ಈಗ ಉಪೇಂದ್ರ ಅವರ ನಿರ್ದೇಶನ ಮಾಡಿರ್ತಕ್ಕಂಥ ಜೊತೆಗೆ ನಟನೆ ಮಾಡಿದಂತ A cinema. A cinema ಯಾಕೆ ಅಷ್ಟೊಂದು ಹುಚ್ಚೆತ್ತಿಸುತ್ತು ಅಂತಂದ್ರೆ, ಯಾರು ಕೂಡ ಕಲ್ಪನೆ ಮಾಡಕ್ ಆಗದಿರೋಂಥ ಸ್ಕ್ರೀನ್ ಪ್ಲೇ ಮೇಕಿಂಗ್ ಮಾಡಿದ್ರು. ಅಂದ್ರೆ ಇದನ್ನ ಇನ್ನೊಂದು ವಿಶೇಷ ಏನಂತಂದ್ರೆ, ಈ ಸಿನಿಮಾನ ಮೊದಲು ಕತೆ ಬರೆದಾಗ ಶಿವಣ್ಣ ಅವ್ರಿಗೂ ಅಥವಾ ಬೇರೆ ಇನ್ಯಾವುದೋ ಸ್ಟಾರ್ಗೂ ಮಾಡೋಣ ಅನ್ನೋ ಯೋಚನೆಯನ್ನ real star upendra ಅವರು ಇಟ್ಕೊಂಡಿದ್ರು. ಆದ್ರೆ ಬಂಡವಾಳ ಹಾಕಿರ್ತಕ್ಕಂಥ ನಿರ್ಮಾಪಕರು ಏನ್ ಹೇಳ್ತಾರೆ, ಇಲ್ಲ ನೀವೇ ಯಾಕೆ ಮಾಡ್ಬಿಡಿ ಅನ್ನೋ ಒಂದು ವಿಚಾರ ಬಂದಾಗ ಹೌದಾ ಅಂತ ಹೇಳಿ ಅದಕ್ಕೆ ಸಿದ್ಧರಾಗ್ತಾರೆ. ಆದ್ರೆ ಆ ಸಿನಿಮಾವನ್ನು ಕೂಡ ಅವ್ರ ನಾಯಕರಾಗಿ ಕಾಣಿಸ್ಕೊಂಡ್ರು ಅದನ್ನ ಕಥೆಯಲ್ಲೇ ಒಂದು ಚಿತ್ರದ ಕಥೆಯಲ್ಲೇ ಒಂದು ನಿರ್ದೇಶಕನ ತೊಳಲಾಟ, ಅವನ ಪರದಾಟ, ಸಿನಿಮಾ ಮಾಡೋದಕ್ಕೆ ಏನೆಲ್ಲ ಕಸರತ್ತಿರುತ್ತೆ ಅದನ್ನೆಲ್ಲವನ್ನು ಕೂಡ ತೋರಿಸ್ಕೋತಾ ಬರ್ತಾರೆ. ಹೀಗಾಗಿ ಸಿನಿಮಾ ತುಂಬಾನೇ ಇಂಪ್ಯಾಕ್ಟ್ ಮಾಡುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ. ಅದ್ರ ಜೊತೆಗೆ ಅವರ ಮೇಕಿಂಗ್ ಸ್ಟೈಲು, ಅವರ ಒಂದು ಸಿನಿಮಾ ಸ್ಟೈಲ್ ಹೇಗಿದೆ ಅಂತಂದ್ರೆ, ಚಿತ್ರದ ಓಪನಿಂಗ್ ಅಲ್ಲೇ ನಿಮ್ಗೆ ಶುಭಂ. ನಾವು ಯೂಶಲಿ ಎಲ್ಲ ಸಿನಿಮಾಗಳನ್ನ ನೋಡಿದಾಗ ಏನಾಗುತ್ತೆ, ಸಿನಿಮಾ ಮುಗಿದ ನಂತರ ಶುಭಂ ಅನ್ನೋ ಒಂದು ಟೈಟಲ್ ನೋಡ್ತೀವಿ. ಅದು ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರು ಯಾರು ಕೇಳಿದ್ರು ಶುಭಂ ಅಂತ ಬಂದ ಸಿನಿಮಾ ಮುಗೀತು ಅಂತ ಅರ್ಥ. ಅಂದ್ರೆ ಆ ರೀತಿ ಒಂದು ಇರ್ತಕ್ಕಂಥ ಟ್ರೆಂಡ್ ಸಿನಿಮಾದ ಶುರುವಿನಲ್ಲೇ ಶುಭಂ ಅನ್ನೋ ಒಂದು ಟ್ಯಾಗ್ಲೈನ್ ನ ಕೊಟ್ಟು ಸ್ಕ್ರಿಪ್ಟ್ ನ ಉಲ್ಟಾ ಮಾಡಿ, ಅಂದ್ರೆ ಮೊದಲಿದ್ದ ಭಾಗನ ಸ್ಟಾರ್ಟಿಂಗ್ ಹಾಕಿ, ಸ್ಟಾರ್ಟಿಂಗ್ ಇದ್ದದನ್ನ ಮೊದಲು ಹಾಕಿ, ಈ ರೀತಿ ಜನರಿಗೆ ಕನ್ಫ್ಯೂಸ್ ಮಾಡಿ ಸಿನಿಮಾನ ಕಥೆಯನ್ನ ತೆಗೆದುಕೊಂಡು ಹೋಗ್ತಾರೆ. ಅಲ್ಲೂ ಒಂದು ಟ್ಯಾಗ್ಲೈನ್ ಕೂಡ ಇಟ್ಟಿರ್ತಾರೆ, ಬುದ್ಧಿವಂತರಿಗೆ ಮಾತ್ರ ಅನ್ನೋ ಒಂದು ಟ್ಯಾಗ್ಲೈನ್ ಇಟ್ಟಿರ್ತಾರೆ. ಅಂದ್ರೆ ಜನಕ್ಕೆ ಏನೋ ಒಂಥರ ತಲೆ ಹುಳ ಬಿಟ್ಟಾಗೆ ಅದನ್ನ ಅರ್ಥ ಮಾಡ್ಕೊಂಡು ಒಂದೊಂದ್ ಸರಿ ಅಂತೂ ಸಿನಿಮಾ ಯಾರು ನೋಡಿರಲ್ಲ, ಆ ಒಂದು 2-3 ಸರಿ ನೋಡಿದ್ರು ಕೂಡ ಅರ್ಥ ಆಗದೆ ಇದ್ರು ಅದನ್ನ ಅರ್ಥ ಮಾಡ್ಕೋಬೇಕು. ಸಿನಿಮಾ ನೋಡ್ ಬಂದ್ಮೇಲೆ ಕುತ್ಕೊಂಡು ಆ ಓ ಇದು ಇದಕ್ಕೆ ಇದು ಇದಕ್ಕೆ ಸಿಕ್ಕಾಗತ್ತೆ, ಆ ರೀತಿ ಕಲ್ಪನೆ ಮಾಡ್ಕೊಂಡಾಗ್ಲೇ ಅರ್ಥ ಮಾಡ್ಕೊಂಡಾಗ್ಲೇ ಸಿನಿಮಾ ಅರ್ಥ ಆಗೋದು. ಆ ರೀತಿ ಸಿನಿಮಾವನ್ನ ಮಾಡಿದ್ರು. ಹಾಗಾಗಿ ಉಪೇಂದ್ರ ಅವರು ಮೊದಲ ಸಿನಿಮಾದಲ್ಲೇ ನಾಯಕರಾಗಿ ಕೂಡ ಸಕ್ಸಸ್ ಅನ್ನ ಕಂಡಿದ್ದು. ಆ ಸಂದರ್ಭದಲ್ಲೇ 1 ಕೋಟಿ 25 ಲಕ್ಷ ಖರ್ಚು ಮಾಡಿರ್ತಕ್ಕಂಥದ್ದು ಸಿನಿಮಾಗೆ. ಕಂಪ್ಲೀಟ್ ಆಗಿ ಒಂದು ಸಿನಿಮಾ ರೆಡಿಯಾಗಿ ರಿಲೀಸ್ ಬಂದಾಗ ನಿಮಗೆ 1 ಕೋಟಿ 25 ಲಕ್ಷ ಖರ್ಚಾಗಿತ್ತು. ಆದ್ರೆ ಸಿನಿಮಾವನ್ನ ಜನ ಯಾವ ರೀತಿ ಇಷ್ಟಪಟ್ರು ಅಂತಂದ್ರೆ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ. ಥಿಯೇಟರ್ಗಳು ಹೌಸ್ಫುಲ್ ಆಗಿ ನಡೆಯುತ್ತೆ. ಹೌಸ್ಫುಲ್ ಆಗಿ 100 ಡೇಸ್ ಎಲ್ಲ ಮುಗಿದೋಗುತ್ತೆ. 20 ಕೋಟಿ ಬಾಚುತ್ತೆ. 20 ಕೋಟಿ ಈಗಿನ ಲೆಕ್ಕಕ್ಕೆ ಈಗ ಒಂದು ಸಿನಿಮಾಗೆ 20 ಕೋಟಿ ಹಾಕ್ತಾರೆ. ಆದ್ರೆ ನೀವು ಆಗಿನ ಲೆಕ್ಕಕ್ಕೆ ವಿಚಾರ ಮಾಡೋದಾಗ 1 ಕೋಟಿ 25 ಲಕ್ಷ ಏನ್ ಬಜೆಟ್ ಹಾಕಿದ್ರಲ್ಲ, ಅದು ಕೂಡ ದೊಡ್ಡ ಬಜೆಟ್. ಅದ್ರ ಜೊತೆಗೆ ಅದರ 20 ಪಟ್ಟು 20 ಕೋಟಿ ರೂಪಾಯಿ ಗಳಿಸಿದೆ ಅಂತಂದಾಗ ಸಿನಿಮಾ ದೊಡ್ಡ ಹಿಟ್ ಆಗಿತ್ತು. ಅಲ್ಲದೆ ಈಗಿನ ಪ್ಯಾನ್ ಇಂಡಿಯಾ ಅದು ಇದು ಅಂತ ಹೇಳ್ತಾರೆ. ಆಗಿನ ಸಂದರ್ಭದಲ್ಲೇ ತೆಲುಗಿಗೆ ಇದೇ ನಮ್ಮ ಈ ಸಿನಿಮಾ ಡಬ್ ಆಗಿ ರಿಲೀಸ್ ಆಗುತ್ತೆ, ಅಲ್ಲೂ ಕೂಡ 100 ಡೇಸ್ ಅನ್ನ ಉಳಿಯುತ್ತೆ. ಅಂದ್ರೆ ಉಪೇಂದ್ರ ಅವರು ತಮ್ಮ ಮೊದಲ ಸಿನಿಮಾದಿಂದಲೇ ಬೇರೆ ಬೇರೆ ಭಾಷೆಗಳಲ್ಲೂ ಟಾಲಿವುಡ್ ಕಾಲಿವುಡ್ ಅಂತೇಳಿ ಅವಾಗ್ಲೇ ಜನರೇಷನ್ ಒಂದು ಆಗಿನ ಜನರೇಷನ್ ಅಲ್ಲಿ ಒಂದು ಟ್ರೆಂಡ್ ನ ಸೃಷ್ಟಿ ಮಾಡಿದವರು. ಹಾಗಾಗಿ ನಮ್ಮ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶಾದ್ಯಂತ ಅವರಿಗೆ ದೊಡ್ಡ ಅಭಿಮಾನಿ ಬಳಗ ಇದೆ. ಅದರ ಜೊತೆಗೆ ಅವರ ಸಿನಿಮಾ ಬರ್ತಾ ಇದೆ ಅಂದ್ರೆ ನಿರೀಕ್ಷೆ ಹೆಚ್ಚಾಗಿರುತ್ತೆ. ಅವರ ಸಿನಿಮಾಗಳನ್ನ ನೋಡೋದಕ್ಕೆ ಕಾತರದಿಂದ ಕಾಯ್ತಾ ಇರ್ತಾರೆ. ಇದಿಷ್ಟು ಸಿನಿಮಾದ ಒಂದು ಹಂತ ಅಂತಂದ್ರೆ, ಇನ್ನು ಇದೇ ಮೇ 17ಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆಯೋ, ಮೇ 17ಕ್ಕೆ ನೋಡ್ತಕ್ಕಂಥ ಇನ್ನು ನೀವು ಗುರುಕಿರಣ್ ಅವರು ಈಗಾಗಲೇ ನೋಡ್ತಾ ಇರ್ತಾರೆ, ರಿಯಾಲಿಟಿ ಶೋಗಳಲ್ಲಿ ಕಾಣ್ತಾ ಇರ್ತಾರೆ. ಆ ದೊಡ್ಡ ದೊಡ್ಡ ಸೂಪರ್ ಹಿಟ್ ಮ್ಯೂಸಿಕ್ ಮಾಡಿರ್ತಕ್ಕಂಥ ದೊಡ್ಡ ದೊಡ್ಡ ಸಿನಿಮಾಗಳಿಗೆ ಸಕ್ಸಸ್ ಅನ್ನ ಕೊಟ್ಟಿರ್ತಕ್ಕಂಥವ್ರು. ಮ್ಯೂಸಿಕ್ ಏ ಸಿನಿಮಾದಲ್ಲೂ ಒಂದು ದೊಡ್ಡ ಪ್ಲಸ್ ಪಾಯಿಂಟ್. ಅವರ ಸುಮ್ ಸುಮ್ನೆ ಹಾಡಾಗಿರ್ಬೋದು, ಇವೆಲ್ಲ ಒಂದು ದೊಡ್ಡ ಒಂದು ಟ್ರೆಂಡ್ ನ ಸೃಷ್ಟಿ ಮಾಡಿದ್ರು. ಇದು ಕೂಡ ನಿಮ್ಗೆ ನೆನಪಿರ್ಲಿ, ಇದು ಕೂಡ ಗುರುಕಿರಣ್ ಅವರಿಗೆ ಒಂದು ಅವಕಾಶವನ್ನು ಕೊಡ್ತಾರೆ ಉಪೇಂದ್ರ ಅವರು. ಇದು ಕೂಡ ಅವರಿಗೆ ಒಂದು ದೊಡ್ಡ ಸೂಪರ್ ಹಿಟ್ ತಂದು ಕೊಡುತ್ತೆ. ಅಲ್ಲಿಂದ ಗುರುಕಿರಣ್ ಅವರ ಜರ್ನಿ ದೊಡ್ಡದಾಗಿ ಬೆಳೆಯುತ್ತೆ, ಅದು ಇಲ್ಲಿವರೆಗೂ ನಿಂತಿಲ್ಲ. ಹಾಗಾಗಿ ಈ ಸಿನಿಮಾ ಅಷ್ಟೊಂದು ನಿಮಗೆ ದೊಡ್ಡದಾಗಿ ಕಾಣಿಸುತ್ತೆ. ಏನಪ್ಪಾ ವಿಶೇಷ ಅಂತಂದ್ರೆ, ಈ ಸಿನಿಮಾವನ್ನ ನೀವು ಥಿಯೇಟರ್ ಅಲ್ಲಿ ನೋಡಿದ್ರೆ ಅದ್ರ ಒಂದು ಕಿಕ್ ಬೇರೆ. ಸ್ಟಾರ್ಟಿಂಗ್ ಅಲ್ಲೇ ಬರ್ತಾರೆ, ಕಣ್ಣು ಹಿಡ್ಕೊಂಡ್ಬಂದು ಕೆಲಸ ಇಲ್ಲದೆ ಕೂತಿದೆ ಅಂದ್ರೆ ಢಮಾರ್ ಅಂತ ಹೊಡೆಯೋದು, ದೇವ್ರಿಗೆ ದೇವ್ರ ಜೊತೆ ವಾದ ಮಾಡೋದು, ದೇವ್ರನ್ನ ಗಣಪತಿ ತೆಗೆದುಕೊಂಡು ಹೋಗಿ ಬಾವಿಗೆ ಬಿಸಾಕೋದು, ಇವೆಲ್ಲವನ್ನ ನೀವು ಮೊಬೈಲ್ ಅಲ್ಲಿ ನೋಡೋದು ಅಥವಾ ಟಿವಿಯಲ್ಲಿ ನೋಡಿದ್ರೆ ಅಷ್ಟೊಂದು ಮಜಾ ಕೊಡಲ್ಲ. ಥಿಯೇಟರ್ ಅಲ್ಲಿ ನೋಡಿದಾಗ ಅದ್ರ ಕಿಕ್ಕೆ ಬೇರೆ ತರ ಇರುತ್ತೆ. ಬೇಕಾದ್ರೆ ಖಂಡಿತ ನೀವು ಏ ಸಿನಿಮಾನ ಮೇ 17ಕ್ಕೆ ಹೋಗಿ ರಿಲೀಸ್ ಏನಾಗ್ತಾ ಇದೆಯೋ ಅದನ್ನ ನೋಡಿ, ಖಂಡಿತ ನಿಮಗೂ ಇಷ್ಟ ಆಗುತ್ತೆ. ಅದ್ರ ಜೊತೆಗೆ ಈಗ ಬರ್ತಕ್ಕಂಥ ಸಿನಿಮಾಗಳು, ಈಗ ಬರ್ತಕ್ಕಂಥ ಸಿನಿಮಾಗಳ ಬಜೆಟ್, ಅದರ ಜೊತೆ ಕ್ಲಾಸ್ ಆಗಿರ್ತಕ್ಕಂಥ ಸಿನಿಮಾ, ಮಾಸ್ ಆಗಿರ್ತಕ್ಕಂಥ ಸಿನಿಮಾ, ಇವೆಲ್ಲವುಗಳ ಜೊತೆಗೆ ಆಗಿನ ಸಂದರ್ಭದಲ್ಲಿ ಏನು ಉಪೇಂದ್ರ ಅವರು ಒಂದು ಟ್ರೆಂಡ್ ಅನ್ನು ಸೃಷ್ಟಿ ಮಾಡಿದ್ರು, ಆಗಿನ ಸಂದರ್ಭದಲ್ಲಿ ಜನ ಯಾಕೆ ಆ ಸಿನಿಮಾವನ್ನ ಅಷ್ಟೊಂದು ಇಷ್ಟಪಟ್ಟರು, ಎಲ್ಲವನ್ನೂ ಕೂಡ ನೀವು ನೋಡ್ಬೇಕಾಗತ್ತೆ. ನೋಡಿದಾಗ್ಲೇ ನೀಟಾಗಿ ನೋಡೋದಕ್ಕೆ ಒಂದು ಒಳ್ಳೆ ಸಿನಿಮಾ ಅಂತ ಹೇಳ್ಬೋದು. ಅದರ ಒಂದು ಪೋಸ್ಟರ್ಗಳು ಈಗಾಗಲೇ ಬಿಡುಗಡೆ ಆಗಿದೆ, ಏನು ರಿಲೀಸ್ ಆಗ್ತಕ್ಕಂಥದ್ದು. ಆ ಪೋಸ್ಟರ್ ನಿಮಗೆ ಎಲ್ಲೂ ಕೂಡ ಯಾರು ಕಲ್ಪನೆ ಮಾಡೋಕ್ಕಾಗುತ್ತೆ ಹೇಳಿ? ಚಿತ್ರದ ಹೆಸರನ್ನ ಎಷ್ಟೊಂದು ಬಾರಿ ಥಿಂಕ್ ಮಾಡಿರ್ತಾರೆ, ಎಷ್ಟೆಷ್ಟು ಹತ್ತಾರು ಟೈಟಲ್ಗಳನ್ನ ಇಟ್ಟು ಹೋಗಿ ಇದ್ಬೇಕಾ, ಇದ್ ಮಾಡೋಣ, ಇದನ್ನ ಇಡೋಣ, ಹತ್ತಾರು ಜನರ ಹತ್ರ ನೂರಾರು ಜನರ ಹತ್ರ ಕೇಳಿ ಒಂದು ಟೈಟಲ್ನ ಫಿಕ್ಸ್ ಮಾಡ್ತಾರೆ. ಆದ್ರೆ ಉಪೇಂದ್ರ ಅವರು ಟೈಟಲ್ ಹೇಗೆ ಹುಡುಕಿದ್ರೋ ಗೊತ್ತಿಲ್ಲ, ಎ ಒಂದೇ ಅಕ್ಷರ ಇಟ್ಕೊಂಡು ಎ ಅನ್ನೋ ಸಿನಿಮಾನ ಮಾಡಿದ್ರು. ಅದ್ರೊಳಗೆ ಒಂದ್ ಅಕ್ಷರ ಎ ಅನ್ನೋದು ಇದೆ ಇದ್ರೆ ಅದ್ರ ಕೆಳಗಡೆ ಬುದ್ಧಿವಂತರಿಗೆ ಮಾತ್ರ ಅನ್ನೋ ನೋಡಿ ಎಷ್ಟು ಉಪೇಂದ್ರ ಅವರ ಕಲ್ಪನೆ ಆಗಿದೆ, ಅವರ ವಿಚಾರ ಶಕ್ತಿ ಆಗಿದೆ. ಹೀಗಾಗಿ ಉಪೇಂದ್ರ ಅವರು ಏನೇ ಮಾಡಿದ್ರು ಕೂಡ ಒಂದು ಸ್ಪೆಷಲ್ ಆಗಿರುತ್ತೆ ಅನ್ನೋದು ಅವರ ಅಭಿಮಾನಿಗಳಿಗಾಗಿರ್ಬೋದು ಅಥವಾ ಸಿನಿಮಾ ಪ್ರೇಮಿಗಳಿಗಾಗಿರ್ಬೋದು ವಿಶೇಷ ಅನ್ಸುತ್ತೆ. ಹಾಗಾಗಿ ಈ ಸಿನಿಮಾವನ್ನ ಮತ್ತೊಮ್ಮೆ ಪ್ರೇಕ್ಷಕರಿಗೆ, ಅವರ ಅಭಿಮಾನಿಗಳಿಗೆ ತಲುಪಿಸೋದಕ್ಕೆ ಇದೇ ಮೇ 17ಕ್ಕೆ ಸಿನಿಮಾವನ್ನ ತೆರೆಗೆ ತರ್ತಾ ಇದ್ದಾರೆ. ಆ ಸಿನಿಮಾ ಮತ್ತೆ ಎಷ್ಟು ಮಟ್ಟಿಗೆ ಸಕ್ಸಸ್ ಕಾಣುತ್ತೆ ಅನ್ನೋದನ್ನ ನೀವೆಲ್ಲರೂ ಕೂಡ ನೋಡ್ಬೋದು. ನೋಡಿ, ಒಂದು ಪ್ಲಸ್ ಪಾಯಿಂಟ್ ಯಾರಿಗೆ ಅಂತಂದ್ರೆ, ಚಿಕ್ಕವರಿದ್ದಾಗ ಅಂದ್ರೆ ಏ ಸಿನಿಮಾ ಬಂದಾಗ ನಾವು ಕೂಡ ಚಿಕ್ಕವರೇ ಬಿಡಿ, ಅದನ್ನ ಅವಾಗ ನಾವು ಥಿಯೇಟರ್ ಅಲ್ಲಿ ನೋಡಿಲ್ಲ. ಈಗ ಥಿಯೇಟರ್ ಅಲ್ಲಿ ನೋಡೋ ಮಜಾನೇ ಬೇರೆ. ಈಗ ಅವ್ರು ಬೇರೆ ಬೇರೆ ಸಿನಿಮಾ ನೋಡಿರ್ಬೋದು, ನಾವು ಏ ಸಿನಿಮಾವನ್ನ ಥಿಯೇಟರ್ ನಲ್ಲಿ ನೋಡೋದೇ ಬೇರೆ. ಆ ಒಂದು ಹಾಡುಗಳಾಗಿರ್ಬೋದು, ಡೈಲಾಗು, ಅವರ ಆಕ್ಷನ್, ಅವನ್ನೆಲ್ಲ ಚಿತ್ರಮಂದಿರದಲ್ಲಿ ನೋಡೋದನ್ನೇ ಒಂದು ಖುಷಿ ಕೊಡುತ್ತೆ. ಹಾಗಾಗಿ ನೀವು ಕೂಡ ಮೇ 17ಕ್ಕೆ ಉಪೇಂದ್ರ ಅವರ A ಸಿನಿಮಾ ರಿಲೀಸ್ ಆಗ್ತಾ ಇದೆ, ಅದನ್ನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ. ಉಪೇಂದ್ರ ಅವರಿಗೆ ಮತ್ತಷ್ಟು ಸಿನಿಮಾಗಳನ್ನ ಜನ ಒಪ್ಕೋತಾರೆ, ನನ್ನ ಸಿನಿಮಾಗಳನ್ನ ನೋಡ್ತಾರೆ ಅನ್ನೋ ಕಲ್ಪನೆ ಬಂದಾಗ ಮತ್ತಷ್ಟು ಸಿನಿಮಾಗಳಂತ ತಲೆಯನ್ನು ಉಪಯೋಗಿಸ್ತಾರೆ, ಮತ್ತಷ್ಟು ಸಿನಿಮಾಗಳನ್ನು ಹೆಚ್ಚು ಹೆಚ್ಚು ಸಿನಿಮಾಗಳನ್ನು ಮಾಡೋದಕ್ಕೆ ಮುಂದಾಗ್ತಾರೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಒಂದು ಎಪಿಸೋಡ್ ನಲ್ಲಿ ಇನ್ನೊಂದು ವಿಶೇಷ ಸಬ್ಜೆಕ್ಟ್ ನ ಹೊತ್ಕೊಂಡು ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ.